Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ ನಿಮಗೆ, ಯಾಕಂದರೆ ಇದು ಪಾರ್ಲರಲ್ಲಿ ಕುತ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಮೇನ್ ರೋಡಲ್ಲೇ ಇರೋದ್ರಿಂದ ಗಾಡಿಗಳು ಓಡಾಡ್ತಾ ಇರ್ತವೆ. ಅದರಿಂದ ಸ್ವಲ್ಪ ಸೌಂಡು ಡಿಸ್ಟರ್ಬೆನ್ಸ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಇವತ್ತು ಏನು ಹೇಳೋಕ್ಕೆ ಬಂದೆ ಅಂತಂದರೆ, ತುಂಬ ಜನ ಕಾಮೆಂಟ್ ಮಾಡ್ತಿದ್ರಿ, ನಾನು ಸೆಕೆಂಡ್ ಬೇಬಿದು abortion ಆಯಿತು ಅಂತ ಹೇಳ್ತಾ ಇದ್ನಲ್ವ, ಅದು ಏನಕ್ಕಾಯಿತು, ಯಾಕಾಯಿತು, ಏನು ಪ್ರಾಬ್ಲಮ್ ಆಯಿತು ಅಂತೇಳ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರಿ. ಅದಕ್ಕೆ ಇವತ್ತು ಅದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ. ಏನಂದರೆ, ಸೆಕೆಂಡ್ ಬೇಬಿ ಪ್ಲ್ಯಾನಿಂಗ್ ಅದು ನಾವು ಪ್ಲ್ಯಾನಿಂಗಲ್ಲಿ ಇದ್ವಿ, ಆದರೆ ಆ ಟೈಮ್ಗೆ ಅದು ನನಗೆ ಕನ್ಫರ್ಮ್ ಆಗಿದೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಸೇಮ್ ಅದು ಆ ಟೈಮಲ್ಲೂ ಅಷ್ಟೇ, ನಾವು ಕನ್ಫರ್ಮ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಾವೇನಂದರೆ ಹೀಗೆ ಮನೆಯಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಜಗಳಗಳು ಇರ್ತಾವಲ್ವ, ಎಲ್ಲರ ಮನೇಲಿ ಇದ್ದಿದ್ದೇನೆ ಜಗಳ ಅಂತ. ಆ ಟೈಮಲ್ಲಿ ನಾವು ಬೇರೆ ಹೋದ್ವಿ. ಜೊತೆಯಲ್ಲೇ ಇದ್ವಿ, ಅದಕ್ಕೂ ಮುಂಚೆ ಎಲ್ಲ ಒಟ್ಟಿಗೆ ಇದ್ವಿ ನಾವು, ಅತ್ತೆ ಮಾವ ಜೊತೆನೇ ನಾವು ಇದ್ವಿ. ಆ ಟೈಮಲ್ಲಿ ಒಂದು ಸ್ವಲ್ಪ ಹಿಂಗೆ ಜಗಳ ಆಗಿ ಬೇರೆ ಹೋದ್ವಿ ನಾವು. ಆವಾಗ ಎಷ್ಟು ಅಂದರೆ ನನಗೆ 1 ಮಂತ್ ಮೇಲೆ 1 ವೀಕ್ ಆಗಿತ್ತು ನನಗೆ. ಆದರೆ ನನಗೆ ಗೊತ್ತಿಲ್ಲ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. ಯಾಕಂದರೆ ನಂದು ಫಸ್ಟಿಂದನೂ ಇರ್ರೆಗ್ಯುಲರ್ ಪೀರಿಯಡ್ ಅಲ್ವಾ, ಯಾವಾಗ್ಲೂ 2 ಮಂತ್ಸ್ ಆ ಥರ ಆಗ್ತಿತ್ತಲ್ವ, ಅದರಿಂದ ನನಗೆ ಗೊತ್ತಾಗಲಿಲ್ಲ. ನಾನು ಪ್ರೆಗ್ನೆಂಟ್ ಕನ್ಫರ್ಮ್ ಆಗಿರೋದು ನನಗೆ ಗೊತ್ತಿರಲಿಲ್ಲ. ನಾನೇನು ಮಾಡಿದೆ, ಇನ್ನೂ ಅಷ್ಟೇ ಆಗಿರೋದು ನನ್ನ, ಅದರಲ್ಲೂ ಆಗ್ತೀನಿ ಅನ್ನೋ ಭಯದಲ್ಲೇ ಒಂದು ಸ್ವಲ್ಪ ಹೋಗಿ ನಾವು ಬೇರೆ ಮನೆ ಶಿಫ್ಟ್ ನೋಡಿಕೊಂಡು ಹುಡುಕಿದ್ವಿ. ನಮ್ಮೂರಿಂದ ಏನಿಲ್ಲ ಅಂದರೂ ಅದು ಒಂದು 8 ಕಿಲೋಮೀಟರ್ಸ್ ದೂರ ಇದೆ ಊರು. ನಾನು ಪಾರ್ಲರ್ ಬಂದು ನಮ್ಮೂರಲ್ಲೇ ಮಾಡಿರೋದು. ಅದಕ್ಕೆ ಮುಂಚೆ ನಾನು ಪಾರ್ಲರ್ ಮಾಡಿದ್ದೆ. ಪಾರ್ಲರ್ ಮಾಡಿದ್ಮೇಲೆ ನಂದು ಅದು ಪ್ರೆಗ್ನೆನ್ಸಿ ಆಗಿದ್ದು. ಅದು 8 ಕಿಲೋಮೀಟರ್ಸ್ ದೂರ. ಅಲ್ಲಿಗೆ ಊರಿಗೆ ನಾವು ಏನು ಮಾಡಿದ್ವಿ, ಶಿಫ್ಟ್ ಆಗಿಬಿಟ್ವಿ ನಾನು ನನ್ನ ಹಸ್ಬೆಂಡು. ಶಿಫ್ಟ್ ಆಗಿಬಿಟ್ಟು ಆ ಮನೆಗೆಲ್ಲ ಹೋಗಿ ಆಮೇಲೆ ಎಲ್ಲ ಅಲ್ಲಿ ಹೊಸ್ದಾಗಿಯೇ ನಾವು ನಮಗೇನೇನು ಬೇಕೋ ಎಲ್ಲ ನಾವು ಹೊಸ್ದಾಗಿಯೇ ತೊಗೊಂಡು ಅಲ್ಲಿ ಒಂದು ಮನೆ ಅಂತ ಮಾಡ್ಕೊಂಡಿದ್ವಿ. ಆಮೇಲೆ ಪೀರಿಯಡ್ಸ್ ಹಂಗೆ ಕಂಟಿನ್ಯೂ ಆಗ್ತಿತ್ತು, ಅಂದರೆ ಆಗಲೇ ಇಲ್ಲ, ಪೀರಿಯಡ್ಸ್ ಆಗಲೇ ಇಲ್ಲ ಹಂಗೇ. ನನ್ನ ಮಗಳಿಗೆ ಆವಾಗ ಕರೆಕ್ಟಾಗಿ 4 ಇಯರ್ಸು ಬರ್ತಡೇ ಬಂತು. ಅವಳಿಗೆ 4 ಇಯರ್ಸ್ ಬರ್ತಡೇ ಮಾಡಿದ್ವಿ. ಅದೇ ಟೈಮಲ್ಲೇ ನಾನು ಕನ್ಸೀವ್ ಆಗಿದ್ದೀನಿ. ಅದರಲ್ಲಿ ನಂಗೆ ಗೊತ್ತಿಲ್ಲ. ಅವಳು 4 ಇಯರ್ಸ್ ಬರ್ಡೇ ಮಾಡಿಕೊಂಡು ನಮ್ಮಮ್ಮ ಮನೆಗೆ ಹೋಗಿದ್ವಿ. ಅಲ್ಲೇ ಬರ್ತಡೇ ಮಾಡಿಕೊಂಡು ಬಂದಿದ್ದು ನಾವು. ಬಂದಮೇಲೆ ಹಿಂಗೆ <coughs> ವಾಮಿಟ್ಸ್ ಆವಾಗಲೂ ಅಷ್ಟೇ, ಬೆಳಗ್ಗೆ ಎದ್ದಿದ ತಕ್ಷಣ ಫುಲ್ಲು ವಾಮಿಟ್ಸು, ಮೂಡ್ ಸ್ವಿಂಗ್ಸು ಆ ಥರನೇ ಆಗ್ತಿತ್ತು ನನಗೆ. ನಾವು ನಮ್ಮಮ್ಮಗೆ ಹೇಳ್ದೆ, ಅಮ್ಮ ಈ ಥರ ಯಾಕೋ ಗೊತ್ತಿಲ್ಲ ಈ ಥರ ಆಗ್ತಿದೆ ಅಂದರೆ. ನನ್ನ ಮಗಳಿಗೆ ಏನೂ ಇರಲಿಲ್ಲ, ಫಸ್ಟು ಪ್ರೆಗ್ನೆನ್ಸಿಯಲ್ಲಿ ಏನೂ ಇರಲಿಲ್ಲ, ಅದಕ್ಕೆ ನನಗೆ ಅದು ಎಕ್ಸ್ಪೀರಿಯೆನ್ಸೇ ಇಲ್ಲ. ಆಮೇಲೆ ಈ ಥರ ಎಲ್ಲ ಆಗ್ತಾಯಿದೆ, ನನಗೆ ಯಾಕೋ ಇರೋಕ್ಕಾಗ್ತಾಯಿಲ್ಲ ಅಂತ ಅಂದೆ. ಅಮ್ಮ ಕೇಳಿದ್ರು ಪೀರಿಯಡ್ಸ್ ಆಗಿ ಎಷ್ಟು ದಿನ ಆಯ್ತು ಅಂತ. ಆಮೇಲೆ ಈ ಥರ 2 ಮಂತ್ಸ್ ಆಯಿತು, ಹತ್ತತ್ರ ಇನ್ನೊಂದು ವೀಕ್ ಹೋದರೆ 2 ಮಂತ್ಸ್ ಆಗಿಬಿಡುತ್ತೆ ಅಂತ ಅಂದೆ. ಸರಿ ಒಂದು ಸತಿ ಚೆಕ್ ಮಾಡಿ ನೋಡು ಅಂತ ಅಂದರು. ಸರಿ ಅಂತೇಳ್ಬಿಟ್ಟು ಕಿಟ್ ತೊಗೊಂಬಂದು ಚೆಕ್ ಮಾಡಿದೆ. ಚೆಕ್ ಮಾಡಿದ್ರೆ ಕನ್ಫರ್ಮ್ ಆಯಿತು. ಆಮೇಲೆ ಹೇಳ್ದೆ ನಮ್ಮ ಮನೇಲಿ ಈ ಥರ ಆಗಿದೆ ಅಂತಂದ್ಬಿಟ್ಟು. ಆಮೇಲೆ ಇಲ್ಲಿ ನಮ್ಮ ಆಂಟಿಗೆ ನಾವು <clears throat> ಜಗಳ ಆಗಿದ್ದು ನಮ್ಮ ಅತ್ತೆ ಮಾವ ಹತ್ರ ನಾವು ಜಗಳ ಮಾಡಿದ್ರು ಇನ್ನೆಲ್ಲರನ್ನೂ ಚೆನ್ನಾಗೇ ಇದ್ವಿ ನಾವು. ನಮ್ಮ ಆಂಟಿ ಆಗಲಿ ಪ್ರತಿಯೊಬ್ಬರು ಎಲ್ಲರ ಹತ್ರನೂ ಮಾತಾಡ್ತಾಯಿದ್ದೆ, ಎಲ್ಲರ ಹತ್ರನೂ ಚೆನ್ನಾಗಿದ್ವಿ. ಹಂಗಾಗಿ ಇಲ್ಲೂ ಎಲ್ಲರಿಗೂ ಹೇಳ್ದೆ ನಾನು. ಎಲ್ಲರಿಗೂ ಹೇಳಿದ್ಮೇಲೆ ಎಲ್ಲರೂ ಹೋಗ್ಲಿ ಬಿಡು, ಅವಳಿಗೆ ಇವಾಗ 4 ವರ್ಷ ತುಂಬಿ 5ಕ್ಕೆ ಬಿದ್ದಿದೆ, ಇವಾಗಾದರೂ ಒಂದು ಮಾಡ್ಕೊಳ್ರಿ, ಆಮೇಲೆ ತುಂಬ ಏಜ್ ಆದರೆ ಚೆನ್ನಾಗಿರಲ್ಲ ಅಂತಲೇ ಅಂದಿದ್ದು. ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ಬೇರೆ, ನಾವು ಇವಾಗ ತಾನೇ ಹೊಸ ಮನೆಗೆ ಶಿಫ್ಟ್ ಆಗಿದ್ದೀವಿ, ಇಷ್ಟು ದಿನ ಸ್ವಂತ ಮನೇಲಿದ್ವಿ, ಇವಾಗ ಬಾಡಿಗೆ ಮನೇಲಿದ್ದೀವಿ. ಮನೆ ಬಾಡಿಗೆ ಕಟ್ಕೊಂಡು ಆ ಮನೆಗೆ ಇವಾಗ ಹೊಸ ಐಟಮ್ಸ್ ಅಂತ ನಾವು ನಮ್ಮ ಅತ್ತೆ ಮನೆಯಿಂದ ನಾವು ಏನೂ ತೊಗೊಂಡು ಬಂದಿಲ್ಲ. ನಮಗೇನು ನಾವು ಜಗಳ ಮಾಡ್ಕೊಂಡು ಬಂದಿದ್ದೀವಿ, ನಮಗೆ ಎಲ್ಲ ನಾವೇ ತೊಗೊಳ್ಳೋಣ, ಅವ್ರ ಹತ್ರ ಇಸ್ಕೊಬರೋದು ಬೇಡ ಅಂತ ಅಂದ್ಕೊಂಡು ನಾನು ಫಸ್ಟೇ ಹೇಳ್ಬಿಟ್ಟು ನಾವು ಏನೂ ತೊಗೊಂಡೋಗಲ್ಲ ನಿಮ್ಮ ಮನೆಯಿಂದ ಅಂತೇಳ್ಬಿಟ್ಟು ಬರೀ ನಮ್ಮಪ್ಪ ನಮ್ಮಮ್ಮವ್ರು ಕೊಡಿಸಿದ್ರಲ್ಲ, ನಮ್ಮಪ್ಪ ನಮ್ಮಮ್ಮ ಕೊಡಿಸಿದ್ದು ಬೀರು ತೊಗೊಂಡೆ. ಮತ್ತು ಅವ್ರು ಏನು ಕೊಡಿಸಿದ್ರು ಆ ಐಟಮ್ಸ್ ಮಾತ್ರನೇ ತೊಗೊಂಡು ನಾನು ಬಟ್ಟೆ ತೊಗೊಂಡು ಬಂದಿದ್ದಷ್ಟೇ. ನಮ್ಮ ಅತ್ತೆ ಮನೆಯಿಂದ ನಾನೇನು ತೊಗೊಂಡಿರಲಿಲ್ಲ. ಎಲ್ಲ ಹೊಸ್ದಾಗಿ ನಾವು ಆವಾಗ ಒಂದು ಸ್ವಲ್ಪ ಸಾಲ ಮಾಡಿ ತೊಗೊಂಡಿದ್ದು, ಬಂಡವಾಳ ಹಾಕ್ಕೊಂಡಿದ್ದು. ಮತ್ತು ಮನೆಯದು ರೆಂಟು ಆವಾಗ 5,000 ಏನೋ ರೆಂಟಿತ್ತು. ಮತ್ತು ಲೀಸಿಗೆ ಬಂದು 30, ಲೀಸ್ ಅಂತೀನಿ, ಅಡ್ವಾನ್ಸ್ ಬಂದು 30,000 ಏನೋ ಅಡ್ವಾನ್ಸ್ ಇತ್ತು, ಬಾಡಿಗೆ ಒಂದು 5,000 ಇತ್ತು. ಹಂಗಾಗಿ ನಮಗೆ ಸ್ವಲ್ಪ ಇವಾಗ ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ, ನಾನು ಇವಾಗ ಪಾರ್ಲರ್ ಇಟ್ಟಿದ್ನಲ್ವ, ಪಾರ್ಲರಲ್ಲಿ ದುಡ್ದು ಇಬ್ಬರು ಮೇಂಟೈನ್ ಮಾಡಬೇಕು ಅನ್ನೋದು ಹೆಂಗೋ ಮೇಂಟೈನ್ ಆಗುತ್ತೆ ಬಿಡು ಅಂತ ಬಾಡಿಗೆ ಮನೆ ಮಾಡ್ಕೊಂಡು ಹೋಗಿದ್ದು. ನನ್ನ ಇವಾಗ ಕನ್ಫರ್ಮ್ ಆಗಿಬಿಟ್ರೆ ನನ್ನ ಕೆಲಸ ಇರಲ್ಲ, ಅವರೊಬ್ಬರೇ ಮನೆ ನೋಡಿಕೊಂಡು ಮತ್ತು ಮಗುದು ಎಲ್ಲ ನೋಡ್ಕೋಬೇಕಂದ್ರೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿದ್ರು. ಆಮೇಲೆ ನಮ್ಮಮ್ಮ ಇದ್ಕೊಂಡು ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಅದನ್ನು ಬೇಕಾದ್ರೆ ನಾವು ಸಪೋರ್ಟ್ ಮಾಡ್ತೀವಿ, ಇವಾಗ ಆಗಿರೋದು ಆಗಲಿ, ಕಂಟಿನ್ಯೂ ಮಾಡ್ಕೊಳ್ಳಿ ಅಂತ ಅವರೊಂದು ಸ್ವಲ್ಪ ನಮಗೆ ಧೈರ್ಯ ಹೇಳಿದ್ರು. ಆಮೇಲೆ ಸರಿ ಅಂತೇಳ್ಬಿಟ್ಟು ನಾವು ಕಂಟಿನ್ಯೂ ಮಾಡಿಕೊಂಡೆ. ಹಂಗೆ ಸ್ಕ್ಯಾನಿಂಗು ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ಕೊಂಡೆ. ತೋರಿಸ್ಕೊಂಡ್ಮೇಲೆ ಅವರು ಎಲ್ಲ ಚೆಕಪ್ ಮಾಡಿ ಇಂಜೆಕ್ಷನ್ನು ಎಲ್ಲ ಕೊಟ್ಟರು.
ಬೇಬಿ ಎಲ್ಲ ನಾರ್ಮಲಾಗಿತ್ತು, ಚೆನ್ನಾಗಿದೆ ಅಂತೆಲ್ಲ ಹೇಳಿದರು. ಅದೇ ಥರ ನನಗೂ ಅವರು ಹೇಳಿದಂಗೆ ನಾನು ಕೇಳ್ಕೊಂಡಿದ್ದೆ. ಆದರೆ ನಾವೇನು ಮಾಡಿದ್ವಿ, ಅದಕ್ಕೂ ಮನೆ ಶಿಫ್ಟ್ ಆದ್ವಲ್ಲ, ಯಾವುದು ಅಂದರೆ ತರ್ಡ್ ಫ್ಲೋರಲ್ಲಿ ಇದ್ದಿದ್ದು ನಾವು. ತರ್ಡ್ ಫ್ಲೋರ್ಗೆ ಡೈಲಿ ಮೆಟ್ಲು ಹತ್ತುತ್ತಾ ಇದ್ದೆ ನಾನು, ತರ್ಡ್ ಫ್ಲೋರ್ ಗಂಟನೂ. ಅದರಲ್ಲೂ ಹೊಸ್ದಾಗಿ ನಾವು ಶಿಫ್ಟ್ ಆಗಿದ್ವಲ್ಲ, ಆವಾಗ ರೇಷನ್ ಎಲ್ಲ ತೊಗೊಂಡು ಬಂದಾಗ ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿರೋರಲ್ವ, ನಾನೇ 10 ಕೆಜಿ 15 ಕೆಜಿ ಅಕ್ಕಿ ಮೂಟೆನ ತರ್ಡ್ ಫ್ಲೋರ್ ಗಂಟ ಎತ್ಕೊಂಡು ಹೋಗೋದು. ಮತ್ತು ನೀರು, ಬಿಸ್ಲೇರಿ ನೀರು 5 ರೂಪಾಯಿ ಕಾಯಿನ್ ಹಾಕಿದ್ರೆ ನೀರು ಬರುತ್ತಲ್ವ, ಆ ನೀರನ್ನ ಬಾಟಲ್ನು ನಾನು ತರ್ಡ್ ಫ್ಲೋರ್ ಗಂಟ ನಾನೇ ಎತ್ಕೊಂಡು ಹೋಗಿದ್ದೀನಿ ಗೈಸ್. ನನಗೆ ಗೊತ್ತಿಲ್ಲ ನಾನು ಪ್ರೆಗ್ನೆಂಟ್ ಅಂತ. ನಾನು ಒಂದು ಸ್ವಲ್ಪ ಆ ಥರವೆಲ್ಲ ಮಾಡ್ತೀನಿ ಮನೇಲಿ ಕೆಲಸ. ಇವಾಗ ನನ್ನ ಹಸ್ಬೆಂಡೇ ಅವನ್ನೆಲ್ಲ ನನ್ನ ಹಸ್ಬೆಂಡೇ ಮಾಡಬೇಕು, ನಾನೇ ಮಾಡಬೇಕು ಆ ಥರ ಏನಿಲ್ಲ. ಇಬ್ಬರು ಕೆಲಸ ಯಾವುದೇ ಆಗಲಿ, ಅವರು ನನಗೆ ಪಾತ್ರೆ ತೊಳ್ಕೊಡೋದ್ರಲ್ಲೇ ಆಗಲಿ ಮನೆ ಗುಡ್ಸೋದ್ರಲ್ಲೇ ಎಲ್ಪ್ ಮಾಡ್ತಾರೆ. ನಾನು ಅವ್ರಿಗೆ ಈ ಥರ ಹೊರಗಡೆ ಕೆಲಸ ಏನೇ ಕಷ್ಟದಿದ್ರೂ ನಾನು ಅವ್ರಿಗೆ ಎಲ್ಪ್ ಮಾಡ್ತಾಯಿದ್ದೆ. ಆ ಥರ ಆಗಿ ಅಷ್ಟೆಲ್ಲ ಎತ್ಕೊಂಡು ಬರ್ತಾಯಿದ್ದೆ. ನನಗೆ ಗೊತ್ತೇ ಆಗಿಲ್ಲ ನಾನು ಪ್ರೆಗ್ನೆಂಟ್ ಅಂತಲೇ ಗೊತ್ತಿರಲಿಲ್ಲ. ಆ ಟೈಮಲ್ಲಿ ಎಲ್ಲ ಕೆಲಸನೂ ಮಾಡಿದ್ದೀನಿ. ಆಮೇಲೆ ನನಗೆ ಆ ಥರ ಆಯ್ತಲ್ವ, ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆದಮೇಲೆ ಅಲ್ಲೂ ಅಷ್ಟೇ ನಮ್ಮ ಪಕ್ಕದ ಮನೆಯಲ್ಲೇ ಒಬ್ಬರಿದ್ದರು. ಅವರಂತೂ ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ರು ನನಗೆ. ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆದಮೇಲೆ ನಾನು ನಿಜ ನಮ್ಮ ಮನೇಲಿ ಅವಾಗ ನಾವು ಹೊಸ್ದಾಗಿ ಬೇರೆ ಹೋಗಿದ್ದಿದ್ದೆಲ್ಲ, ವಾಷಿಂಗ್ ಮಿಷಿನ್ ಎಲ್ಲ ಏನೂ ಇರಲಿಲ್ಲ. ಅವರು ನನಗೆ ಈ ಥರ ವಾಮಿಟ್ಸು ಸುಸ್ತು ಎಲ್ಲ ಆಗೋದಕ್ಕೆ ಆ ಅಕ್ಕನೇ ಪಾಪ ನನ್ನ ಬಟ್ಟೆಗಳೆಲ್ಲನೂ ಅವ್ರದ್ದು ವಾಷಿಂಗ್ ಮಿಷಿನ್ ಇತ್ತು. ಅಕ್ಕ ನೀವೇನು ಕೈಯಲ್ಲಿ ಒಗಿತೀರಾ, ಎತ್ಕೊಂಬನ್ರಿ ಮಿಷಿನ್ಗೆ ಹಾಕ್ರಿ, ನಾನು ಒಗ್ದು ಕೊಡ್ತೀನಿ ಅಂತೇಳ್ಬಿಟ್ಟು ಬಟ್ಟೆ ಒಗೆದು ಒಣಗಾಕೋದು, ಬಟ್ಟೆ ಎತ್ಕೊಂಬರೋದು. ಮತ್ತು ಅವ್ರ ಮನೇಲಿ ಏನೇ ಟಿಫನ್ ಮಾಡಿದ್ರೆ ಬೆಳಗ್ಗೆ ಮಾಡಿದ ತಕ್ಷಣ ಎತ್ಕೊಂಬಂದು ನನಗೆ ಕೊಡ್ತಿದ್ರು. ಅವರು ಅಷ್ಟೇ ತುಂಬ ಚೆನ್ನಾಗಿ ಕೇರ್ ಮಾಡ್ತಿದ್ರು, ಅಲ್ಲಿ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು. ನನಗೆ ನಾನು ಬೇರೆ ಬಂದುಬಿಟ್ಟೆ ಅನ್ನೋ ಫೀಲೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ನನ್ನನ್ನು ನೋಡ್ಕೋತಾಯಿದ್ರು. ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆದಮೇಲೆ ಅವರು ಅಷ್ಟೇ ಇನ್ನೊಬ್ಬರು ಇದ್ದರು ಕೆಳಗಡೆ ಮನೆಯಲ್ಲಿ, ಅವರು ಅಷ್ಟೇ ಏನಾದರೂ ನಾನ್ ವೆಜ್ ಎಲ್ಲ ಮಾಡಿದ್ರೆ, ಇಲ್ಲಾಂದರೆ ಎಲ್ಲಿ ಏನಾದರೂ ಸ್ಪೆಷಲ್ಲು ಹೋಟೆಲಿಂದ ತೊಗೊಂಡು ಬಂದರೆ, ಹೊರ್ಗಡೆಯಿಂದ ಏನಾದರೂ ತೊಗೊಂಡು ಬಂದರೆ ತಂದು ನನಗೆ ಕೊಡ್ತಿದ್ರು, ನಾನು ಪ್ರೆಗ್ನೆಂಟ್ ಅಂತೇಳ್ಬಿಟ್ಟು. ಅಷ್ಟು ಕೇರ್ ಮಾಡ್ತಾಯಿದ್ರು. ಅಲ್ಲಿ ಒಂದು ಎರಡು ಮನೆಗಳು, ಆ ಮನೆ ನಂಗೆ ತುಂಬ ಅಲ್ಲಿ ಸಖತ್ ಇಷ್ಟ ಆಗೋಯ್ತು ನನಗೆ, ಚೆನ್ನಾಗಿ ನೋಡ್ಕೋತಾ ಇದ್ದಾರಲ್ವ, ಚೆನ್ನಾಗಿದ್ದಾರೆ ಅಂತ. ಮತ್ತು ನಾನು ಡೈಲಿ ಪಾರ್ಲರ್ಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. ಇನ್ನು ಕೆಲಸ ಈ ಪಾರ್ಲರ್ಗೆ ನಾನು ಬರಲೇಬೇಕಲ್ವ, ಡೆಲಿವರಿ ಆಗೋವರೆಗೂ ನನ್ನ ಕೈಲಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಪಾರ್ಲರ್ಗೆ ಬರೋಣ ಅಂತೇಳ್ಬಿಟ್ಟು ಬರ್ತಾಯಿದ್ದೆ. ಬಂದು ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. ಎಲ್ಲ ಅಲ್ಲಿವರೆಗೂ ಫಿಫ್ತ್ ಮಂತ್ವರೆಗೂ ಚೆನ್ನಾಗೇ ಇತ್ತು. ಫಿಫ್ತ್ ಮಂತಲ್ಲಿ ಒಂದು ಮೇಕಪ್ ಇತ್ತು, ಹೋಗಿ ಮೇಕಪ್ಗೆ ಹೋಗ್ಬಿಟ್ಟು ಅದು ನನಗೆ ಸ್ಕ್ಯಾನಿಂಗ್ ಇದ್ದಿದ್ದು 8ನೇ ತಾರೀಕು ನಾನು ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗಿತ್ತು. ಮೇಕಪ್ ಇದ್ದಿದ್ದು 10ನೇ ತಾರೀಕಿತ್ತು. 8ನೇ ತಾರೀಕು ಬಂದು ಸಿಸ್ಟ್ರು ಊರಿಗೆ ಹೋಗಿದ್ದರು. ಅವರು ಇವಾಗಿಲ್ಲ, ನಾನು ಊರಲ್ಲಿದ್ದೀನಿ, ಒಂದು 10 ಡೇಸ್ ಆಗುತ್ತೆ ನಾನು ಬರೋಕ್ಕೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಅಂದಿದ್ದರು. ಸರಿ ಅಂತಂದ್ಬಿಟ್ಟು ನನಗೂ ಅಷ್ಟರಲ್ಲಿ ಮದುವೆಗಳು ಮೇಕಪ್ಸ್ ಎಲ್ಲ ಇತ್ತು. ಅದರಿಂದ ನಾನು ಎಲ್ಲ ಮೇಕಪ್ಸ್ ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ಅವರು ನನಗೆ 8ನೇ ತಾರೀಕು ನಾನು ಸ್ಕ್ಯಾನಿಂಗ್ ಮಾಡಿಸ್ಕೊಬೇಕಾಗಿದ್ದಿದ್ದಲ್ಲ, 15th ಮೇಲೇನೋ ಬಂದರು ಅವರು. 15th ಆದಮೇಲೆ ಬಂದಿದ್ದು. ಆಮೇಲೆ ಸ್ಕ್ಯಾನಿಂಗ್ ಹೋದೆ. ಅದು ಏನೋ ಅನಮಲಿ ಸ್ಕ್ಯಾನ್ ಮಾಡಿಸ್ಬೇಕಾಗಿದ್ದಿದ್ದು 5th ಮಂತಲ್ಲಿ. ಆ ಟೈಮ್ಗೆ ಹೋದಾಗ ಸ್ಕ್ಯಾನಿಂಗ್ ಬರ್ಕೊಟ್ರು. ಆವಾಗ ನಾನು ನನ್ನ ಹಸ್ಬೆಂಡ್ ಏನಂದರೆ ಡ್ಯೂಟಿಗೆ ಹೋದ್ರೂ ಅವರು ಬೆಳಗ್ಗೆ ಟೈಮಲ್ಲಿ ಕೇಳ್ಕೊಳ್ತಿದ್ರು. ಅಂದರೆ ಅವರು ಕೆಲಸದಲ್ಲಿ ಕೇಳಿಕೊಂಡು ಬರ್ತಾಯಿದ್ದಿದ್ದು. ನನ್ನ ಸ್ಕ್ಯಾನಿಂಗ್ ಮುಗಿಸ್ಕೊಂಡು ನನ್ನನ್ನು ಮನೆಗೆ ಬಿಟ್ಬಿಟ್ಟು ಮತ್ತೆ ಅವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು. ಹಂಗಾಗಿ ನಾವು ಬೆಳಗ್ಗೆನೇ ಹೋಗ್ಬಿಡ್ತಿದ್ವಿ. 9 ಗಂಟೆಗೆಲ್ಲನೂ ಓಪನ್ ಆಗ್ತಿತ್ತು ಸ್ಕ್ಯಾನಿಂಗ್ ಸೆಂಟ್ರು. ಅದಕ್ಕೆ ನಾವು 9 ಗಂಟೆಗೆ ಬೆಳಗ್ಗೆನೇ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊತಾಯಿದ್ವಿ. ಹಂಗಾಗಿ ಆವತ್ತು ನನ್ನ ಹಸ್ಬೆಂಡು ನಾನು ಇಬ್ಬರೂ ಸ್ಕ್ಯಾನಿಂಗ್ ಹೋದ್ವಿ. ಸ್ಕ್ಯಾನಿಂಗ್ ಹೋದರೆ ಅಲ್ಲಿ ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಅವರು ಕೇಳಿದ್ರು, ನೀವು ರಿಲೇಷನಲ್ಲಿ ಮದುವೆ ಆಗಿದ್ದೀರಾ ಅಂತ ಫಸ್ಟು ಕೇಳಿದ್ರು ನನಗೆ. ನನಗೆ ಆವಾಗಲೇ ಶಾಕ್ ಆಯಿತು, ಯಾಕೆ ಅಂತ ಹಿಂಗೆ ಕೇಳ್ತಾರೆ ಅಂದ್ಬಿಟ್ಟು ಹೌದು ಅಂತ ಅಂದೆ. ನಿಮಗಿದು ಫಸ್ಟ್ನೇ ಬೇಬಿನಾ ಸೆಕೆಂಡ್ನೇ ಬೇಬಿನಾ ಅಂತಂದರು. ಸೆಕೆಂಡ್ ಬೇಬಿ ಅಂತ ಅಂದೆ. ಆಮೇಲೆ ನೀವು ಈ ಮಗುನ ಮುಂದುವರ್ಸ್ಕೊಂಡು ಹೋಗೋದು ಕಷ್ಟನೇ ಅಂತ ಅಂದ್ಬಿಟ್ರು ನನಗೆ. ನಾನು ಆಮೇಲೆ ಯಾಕೆ ಏನಾಯಿತು ಅಂತ ಕೇಳಿದೆ. ಆಮೇಲೆ ಇಲ್ಲ, ಮಗು ಅಬ್ನಾರ್ಮಲ್ ಇದೆ, ನೀವು ಇದನ್ನು ಉಳಿಸ್ಕೊಳ್ಳೋದು ಕಷ್ಟ, ಯಾಕೆಂದರೆ ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಅಂದರೆ ಬುದ್ಧಿ ಮಂದ ಮಗು ಅಂತಾರಲ್ಲ ಆ ಥರ ಹುಟ್ಬಿಡುತ್ತೆ ಹುಟ್ಟಿದ್ರೆ. ಆದ್ದರಿಂದ ನಿಮಗೆ ಇದು ನಾವು ಇಟ್ಕೊಳ್ಳಿ ಅಂತ ನಾವು ಸಜೆಸ್ಟ್ ಮಾಡಲ್ಲ, ಇದನ್ನು ತೆಗ್ಸೋದು ಬೆಸ್ಟು, ಇವಾಗಲೇ ಗೊತ್ತಾಗಿದೆ ಅಲ್ವಾ ನಿಮಗೆ, ತೆಗೆಸ್ಬಿಡಿ, ಇಲ್ಲಾಂದರೆ ಮುಂದಕ್ಕೆ ನಿಮಗೇ ತುಂಬ ಕಷ್ಟ ಆಗುತ್ತೆ. ಇದು <clears throat> ನಾವು ಡಾಕ್ಟರ್ಸೇ ಸಜೆಸ್ಟ್ ಮಾಡ್ತೀವಿ, ಈ ಥರ ಮಕ್ಕಳಿದ್ರೆ ತೆಗೆಸ್ಬಿಡಿ ಅಂತ ನಾವು ಫಸ್ಟೇ ನಿಮ್ಗೆ ಹೇಳ್ತೀವಿ. ಈ ಥರ ಎಲ್ಲರಿಗೂ ಗೊತ್ತಾಗಲ್ಲ ಇಷ್ಟು ಬೇಗ ಈ ಥರ ಪ್ರಾಬ್ಲಮ್ ಇರೋದು. ಒಬ್ಬೊಬ್ರಿಗೆ ಪಾಪ 7 ತಿಂಗಳಲ್ಲಿ ಗೊತ್ತಾಗುತ್ತೆ, ಒಬ್ರಿಗೆ ಡೆಲಿವರಿ ಆದಮೇಲೆ ಗೊತ್ತಾಗುತ್ತೆ, ಆ ಥರ ಎಲ್ಲ ಇದೆ. ನಿಮಗೆ ದೇವ್ರ ದಯೆ ನಿಮಗೆ ಇಷ್ಟು ಬೇಗ ಗೊತ್ತಾಗಿರೋದು. ಅದಕ್ಕೆ ನೀವೇನು ಮಾಡಿದ್ರಿ ಅಂದರೆ ಇದನ್ನು ತೆಗೆಸೋದು ಬೆಸ್ಟು ಅಂತ ಹೇಳ್ಬಿಟ್ರು. ಆದರೆ ಅದು ಯಾವ ಮಗು ಏನು ಅಂತಂದ್ಬಿಟ್ಟು ಅವ್ರು ನಮಗೇನು ಹೇಳಿಲ್ಲ, ಜಸ್ಟು ಮಗುಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರಷ್ಟೇ. ನನಗೆ ಬೇಜಾರಾಗೋಯ್ತು, ಬೆಳಗ್ಗೆನೇ ಹೋಗಿದ್ವಲ್ಲ, ಆಮೇಲೆ ಸಡನ್ನಾಗಿ ಹಿಂಗೆ ಹೇಳ್ಬಿಟ್ರಲ್ಲ ಅಂತಂದ್ಬಿಟ್ಟು ನಮ್ಮಮ್ಮಗೆ ಫೋನ್ ಮಾಡಿ ಈ ಥರ ಇದೆ ಅಂತ ಹೇಳಿದ್ರೆ. ಹೇಳಿದ್ದಕ್ಕೆ ನಮ್ಮಮ್ಮ ಅದಕ್ಕೇನು ಟ್ರೀಟ್ಮೆಂಟ್ ಇಲ್ವಾ, ಮುಂದಕ್ಕೆ ಏನಾದರೂ ಅದೇ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಏನಾದರೂ ಟ್ರೀಟ್ಮೆಂಟ್ ಕೊಡ್ತಾರಾ ಕೇಳು ಅಂತಂದರು. ಇಲ್ಲ ಅಂತ, ಅದಕ್ಕೆಲ್ಲ ಟ್ರೀಟ್ಮೆಂಟೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಂತಂದೆ. ಆಮೇಲೆ ಕೇಳಿ ನೋಡು ಇನ್ನೊಂದು ಸತಿ ಅಂತ ಅಂದರು. ಸರಿ ಅಂತ ನಾನು ಡಾಕ್ಟರ್ಗೆ ತೋರಿಸ್ತಿದ್ನಲ್ಲ ಅವ್ರಿಗೆ ಹೇಳ್ದೆ, ಈ ಥರ ಹೇಳ್ತಾ ಇದ್ದಾರೆ ಸ್ಕ್ಯಾನಿಂಗಲ್ಲಿ ಅಂತ. ಅವರು ಅದು ರಿಪೋರ್ಟ್ ನನಗೆ ಫೋಟೋ ಕಳಿಸು, ನಾನು ನೋಡ್ಬಿಟ್ಟು ಹೇಳ್ತೀನಿ ಅಂತ ಅಂದರು. ಅವ್ರಿಗೆ ಫೋಟೋ ಕಳಿಸ್ದೆ.
ಕಳ್ಸಿದ್ಮೇಲೆ ಅವರು ಅಷ್ಟೇ, ಇಲ್ಲಮ್ಮ ನೀನು ಇದನ್ನು ತೆಗ್ಸೋದೇ ಬೆಸ್ಟು, ನಾನು ಸಜೆಸ್ಟ್ ಮಾಡ್ತೀನಿ, ತೆಗ್ಸಿಲ್ಲ ಅಂತಂದರೆ ಅದು ನಿಮ್ಮಿಷ್ಟ, ಇಟ್ಕೊಳ್ಳೋದು ಬಿಡೋದು, ಯಾಕಂದರೆ ನೀವು ಮುಂದೆ ಫ್ಯೂಚರಲ್ಲಿ ಅದು ನಿಮಗೇನೆ ಪ್ರಾಬ್ಲಮ್ಮು. ಇವಾಗ ಇರೋ ಪರಿಸ್ಥಿತಿ ಅಂದರೆ ನೀವು ಸ್ವಲ್ಪ ಪಾರ್ಲರ್ಗೆ ವರ್ಕ್ ಅಂತ ಹೋಗ್ತಾ ಇರ್ತೀರ, ನೋಡ್ಕೊಳ್ಳೋಕಿರಲ್ಲ, ಏನೂ ಇಲ್ಲ. ಆ ಥರ ಮಕ್ಕಳಾದಾಗ ಅಬ್ನಾರ್ಮಲ್ ಇದ್ದಾಗ ಯಾರಾದರೂ ಒಬ್ಬರು ಮನೇಲಿ ನೋಡ್ಕೊಳೋರು ಇರಲೇಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಅಂಥ ಮಕ್ಕಳನ್ನ ನೀವು ನೋಡಿಕೊಂಡು ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ ಅಂದರೆ ತುಂಬಾ ಕಷ್ಟ. ಅದರಿಂದ ಹೆಂಗೋ ಬಿಡಿ, ನಿಮ್ಮ ಪುಣ್ಯ ಗೊತ್ತಾಗಿದೆ ಅಲ್ವಾ ಫಸ್ಟೇ, ತೆಗ್ಸೋದೇ ಬೆಸ್ಟು ಅಂತ ಅವರು ಹಂಗೆ ಅಂದ್ಬಿಟ್ರು. ಆಮೇಲೆ ಇನ್ನು ಇಲ್ಲಿ ನಮ್ಮ ಆಂಟಿಗೆ, ಇನ್ನು ನಮ್ಮ ಅತ್ತೆ ಮಾವ ಹತ್ರಂತೂ ಮಾತಾಡ್ತಾ ಇರಲಿಲ್ಲ. ಅದಕ್ಕೆ ನಮ್ಮ ಆಂಟಿಗೆ ಫೋನ್ ಮಾಡಿದೆ. ಕರೆಂಟ್ ಹೋಯ್ತು ಗೈಸ್. ಸರಿ ಓಕೆ ಹೋದ್ರಿ. ನಮ್ಮ ಆಂಟಿಗೆ ಫೋನ್ ಮಾಡಿದೆ ನಾನು. ನಮ್ಮ ಆಂಟಿಗೆ ಫೋನ್ ಮಾಡಿಬಿಟ್ಟು ಈ ಥರ ಡಾಕ್ಟರ್ ಹೇಳ್ತಾ ಇದ್ದಾರೆ, ಏನು ಮಾಡೋದು ಅಂತ ಕೇಳಿದೆ. ಅದಕ್ಕೆ ಅವ್ರು ಇದ್ಕೊಂಡು, ಇನ್ನು ಡಾಕ್ಟ್ರೇ ಹಂಗೆ ಅಂದಮೇಲೆ ನಾವು ಅದನ್ನು ಇಟ್ಕೊಂಡು ಏನು ಪ್ರಯೋಜನ, ಸರಿ ನೋಡಿರಿ ಹಾಸ್ಪಿಟ್ಲಲ್ಲಿ ಕೇಳಿಬಿಟ್ಟು ತೆಗ್ಸಂಗಿದ್ರೆ ತೆಗ್ಸ್ರಿ ಅಂತಂದ್ಬಿಟ್ಟು ಫಸ್ಟು ನಮ್ಮ ಅತ್ತೆ ಹತ್ರ ಕೇಳ್ತೀನಿ ಅಂತ ಅಂದರು ಅವರು. ಆಮೇಲೆ ಫೋನ್ ಮಾಡಿಬಿಟ್ಟು ನಮ್ಮ ಅತ್ತೆ ಹತ್ರ ಕೇಳಿಬಿಟ್ಟು ಫೋನ್ ಮಾಡ್ತೀನಿ ರೀ ಅಂತ ಹೇಳ್ಬಿಟ್ಟು ಆಮೇಲೆ ಮನೆಯಲ್ಲಿ ಇವರು ಎಲ್ಲ ಡಿಸ್ಕಸ್ ಮಾಡಿ ಹಸ್ಬೆಂಡ್ ಮನೆಯಲ್ಲಿ ಎಲ್ಲರೂ ಆಮೇಲೆ ಇನ್ನು ಡಾಕ್ಟ್ರೇ ಹಂಗೆ ಹೇಳಿದಾರಲ್ವ, ಸುಮ್ಮನೆ ಇನ್ನು ಇದ್ರೂ ವೇಸ್ಟ್ ಅಂತ ಹೇಳ್ತಾವ್ರಲ್ಲ, ಆ ಕಷ್ಟ ನಾವು ಅವಾಗ ಪಡೋದಕ್ಕಿಂತ ಇವಾಗ ಒಂದು ಇನ್ನೂ ಬರೀ 5 ತಿಂಗಳಷ್ಟೇ ಅಲ್ವಾ, ಆ ಕಡೆ ತೆಗೆಸ್ಬಿಡೋಣ ಬಿಡು ಅಂತ ಅಂದ್ಬಿಟ್ಟು ಆಮೇಲೆ ಅದನ್ನು ನಾವು ತೆಗ್ಸೋಕ್ಕೆ ಇದು ಮಾಡಿದ್ದು. ಡಾಕ್ಟರ್ ಆಮೇಲೆ ನಮಗಲ್ಲಿ ಸ್ಕ್ಯಾನಿಂಗಲ್ಲೇ ಹೇಳಿದ್ರಲ್ಲ, ಸರಿ ಅಂತೇಳ್ಬಿಟ್ಟು ನಾವು ಅಲ್ಲಿಂದ ಬಂದು ಇನ್ನೊಂದು ಸತಿ ಡಾಕ್ಟರ್ ಹತ್ರ ರಿಪೋರ್ಟ್ ಎತ್ಕೊಂಡು ಹೋದ್ವಿ. ನೋಡಿ ಏನಾದರೂ ಟ್ರೀಟ್ಮೆಂಟ್ ಇದೆಯಾ ಇದಕ್ಕೆ, ಫ್ಯೂಚರಲ್ಲಿ ಟ್ರೀಟ್ಮೆಂಟ್ ಕೊಡೋ ಥರ ಅಂತಂದರೆ ಈ ಥರ ಟ್ರೀಟ್ಮೆಂಟು ಇಲ್ಲೂ ಇಲ್ಲ, ಫಾರಿನಲ್ಲೂ ಇನ್ನೂ ಬಂದಿಲ್ಲ ಅಂತ. ಅದು ಇಲ್ಲ ಇಲ್ಲ ಅಂದರೂ ಫಾರಿನಲ್ಲಾದರೂ ಐತೆ ಅನ್ನೋಂಗಿದ್ರೆ ಆ ಥರ ಟ್ರೀಟ್ಮೆಂಟ್ ನಾವು ಕೊಡ್ಬೋದು. ಫಾರಿನಲ್ಲೂ ಸಹ ಇದಕ್ಕೆ ಟ್ರೀಟ್ಮೆಂಟ್ ಕಂಡಿಡ್ದಿಲ್ಲ, ಆ ಥರ ಪ್ರಾಬ್ಲಮ್ ಇದೆ ಇದು ಬೇಬಿಗೆ. ಆದ್ದರಿಂದ ನೀವು ಇದನ್ನು ಮುಂದುವರ್ಸ್ಕೊಂಡು ಹೋಗೋದು ಕಷ್ಟನೇ. ಆದಷ್ಟು ನಾನು ನಿಮಗೆ ಸಜೆಸ್ಟ್ ಮಾಡೋದೇ ತೆಗೆಸ್ಬಿಡಿ ಅಂತಲೇ ಸಜೆಸ್ಟ್ ಮಾಡ್ತೀವಿ ಈ ಥರ ಎಲ್ಲ ಕಂಡೀಷನಲ್ಲಿದ್ದರೆ. ಅದಕ್ಕೆ ನೀವು ಆದಷ್ಟು ಅದನ್ನು ತೆಗ್ಸೋದೇ ಬೆಸ್ಟು ಅಂತ ಹೇಳಿದ್ರು. ಸರಿ ಅಂತೇಳ್ಬಿಟ್ಟು ನಾವು ಹಾಸ್ಪಿಟಲ್ ಹುಡುಕಿದ್ವಿ, ಎಲ್ಲ ಎಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತೆಲ್ಲನೂ. ಯಾವ ಹಾಸ್ಪಿಟ್ಲಲ್ಲೂ ಅದನ್ನು ತೆಗ್ಸೋಕ್ಕೆ ಒಪ್ಕೊಳ್ತಕ್ಕೆ ರೆಡಿ ಇಲ್ಲ. ಯಾಕೆಂದರೆ ಅದು ಒಂದು ಕಾನೂನು ಪ್ರಕಾರ ಮಗುನ ತೆಗ್ಸೋದು ತಪ್ಪು ಅನ್ನೋದು ಇದೆ. ಆದರೆ ಈ ಥರ ಕಂಡೀಷನ್ ಇದ್ದಾಗ ತೆಗಿತಾರಂತೆ. 5 ತಿಂಗಳು ಬೇರೆ ತುಂಬೋಗ್ಬಿಟ್ಟಿದೆ ಅಲ್ವಾ, 5 ತಿಂಗಳ ಮೇಲೆ ಆ ಥರ abortion ಮಾಡೋದು ಒಂದೊಂದು ಸತಿ ತಾಯಿಗೇ ಅದು ಪ್ರಾಬ್ಲಮ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾವ ಥರ ಪ್ರಾಬ್ಲಮ್ ಆಗುತ್ತೆ ಅಂದರೆ ಅವರು ಡೆತ್ ಆದರೂ ಆಗ್ಬೋದು. 5 ತಿಂಗಳಲ್ಲಿ abortion ಅಂತಂದರೆ ತುಂಬ ರಿಸ್ಕ್ ಅಂತೆ ಅದು. ಅದನ್ನು ರಿಸ್ಕ್ ತಗೊಳ್ಳೋಕ್ಕೆ ಹೆದರ್ತಿದ್ರು. ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿ ಮಾತ್ರ ಒಪ್ಕೊಳ್ತಿದ್ರು. ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಒಂದು 30,000 40,000ದ ಒಳಗಡೆ ಅಂತಂದರೆ ಯಾರೂ ಒಪ್ಕೋತಾನೆ ಇರಲಿಲ್ಲ. ಆ ಥರ ಪರಿಸ್ಥಿತಿ ಇತ್ತು ಅದು. ಯಾರೂ ಒಪ್ಕೊಳ್ತಾ ಇರಲಿಲ್ಲ. ಸರಿ ಅಂತೇಳ್ಬಿಟ್ಟು ನಾನು ಅದೇ ಬಾಡಿಗೆ ಮನೇಲಿದ್ವಲ್ಲ, ಅಲ್ಲಿ ಒಬ್ಬರು ನನಗೆ ಅದು ಇದು ಊಟ ಎಲ್ಲ ತಂದು ಕೊಡ್ತಿದ್ರು ಅವರೂ ಹೊರ್ಗಡೆಯಿಂದೆಲ್ಲ ಅಂತ ಹೇಳ್ತಿದ್ನಲ್ವ ಕೆಳಗಡೆ ಮನೇಲಿ. ಅವರು ನನಗೆ ಒಬ್ಬರು ಡಾಕ್ಟ್ರನ್ನ ಪರಿಚಯ ಮಾಡಿಕೊಟ್ರು. ಅವರೇ ಪಾಪ ಅವ್ರ ಕೆಲಸ ಎಲ್ಲ ಬಿಟ್ಟು ನನಗೆ ಎಷ್ಟು ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದಾರೆ ಗೊತ್ತಾ? ನಮ್ಮ ಮನೇಲಿ ಅವಾಗ ನಾನು ನನ್ನ ಹಸ್ಬೆಂಡ್ ಅಷ್ಟೇ, ನಮ್ಗೆ ಎಲ್ಪ್ಗಂತಿದ್ದಿದ್ದು ಅವರೊಬ್ಬರೇ. ಅವರೇ ಕಾರಲ್ಲಿ ಅವ್ರದ್ದೇ ಕಾರೆಲ್ಲ ಇತ್ತು, ಅದರಲ್ಲೇ ಕರ್ಕೊಂಡು ಹೋಗ್ತಿದ್ರು. ಹಾಸ್ಪಿಟಲ್ ತೋರಿಸ್ಕೊಂಡು ಡಾಕ್ಟ್ರುಗಳ ಹತ್ರ ಎಲ್ಲ ಮಾತಾಡ್ಕೊಂಡು ಅವ್ರು ಎಲ್ಲೆಲ್ಲಿ ಪರಿಚಯ ಇದೆಯೋ ಅಲ್ಲೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಲಾಸ್ಟಿಗೆ ಒಂದೇ ಒಂದು ಹಾಸ್ಪಿಟ್ಲಲ್ಲಿ ಒಪ್ಕೊಂಡ್ರು. ಒಪ್ಕೊಂಡು ಮತ್ತು ಆಮೇಲೆ ಇವಾಗ ಅದು ಪ್ರಾಬ್ಲಮ್ ಇದೆ, ಆದ್ರೂ ನಿಮ್ಮದು ಸೇಫ್ಟಿನೂ ನಾವು ನೋಡಬೇಕಲ್ವ ಅಂತೇಳಿ ಒಂದೇ ಒಂದು ಹಾಸ್ಪಿಟ್ಲಲ್ಲಿ ಮಾತ್ರ ಒಪ್ಕೊಂಡು ಸರಿ ಅದನ್ನು ಇಷ್ಟು ದಿನ ಆದಮೇಲೆ ಬನ್ನಿ ಅಂತ ಹೇಳಿದ್ರು. ನನಗೆ 20ಗೆ ಬರೋಕ್ಕೆ ಹೇಳಿದವರು. ನಮಗೆ 15ನಲ್ಲೇ ಗೊತ್ತಾಗಿದ್ದು, 15ನಲ್ಲಿ ಗೊತ್ತಾಗಿದ್ದು. ಅಷ್ಟು ದಿನ ನಾವು ನೋಡಿ ಅಷ್ಟೆಲ್ಲ ಹುಡ್ಕಾಡಿದ್ದೀವಿ, ಎಲ್ಲೋ ಯಾವ ಹಾಸ್ಪಿಟ್ಲಲ್ಲೂ ನಮಗೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಮುಂದೆ ಬಂದಿಲ್ಲ. ಅಲ್ಲಿ ಒಂದೇ ಒಂದು ಹತ್ರ ಬಂದರು. ಆಮೇಲೆ ಅವರು 20ಗೆ ಬನ್ನಿ ನಿಮಗೆ ಮಾಡ್ತೀವಿ ಅಂತ ಹೇಳಿದರು. ಆಮೇಲೆ 20ಗೆ ಹೋದೆ ನಾನು. ಬೆಳಗ್ಗೆ 10 ಗಂಟೆಗೆ ಬರೋಕ್ಕೆ ಹೇಳಿದರು. 10 ಗಂಟೆಗೆ ಹೋದೆ. ಟಿಫನ್ ಏನೂ ಮಾಡಬಾರ್ದು, ಖಾಲಿ ಹೊಟ್ಟೆಲೇ ಬನ್ನಿರಿ ಅಂತ. 10 ಗಂಟೆಗೆ ಹೋದ್ಮೇಲೆ ಸ್ಟಾರ್ಟ್ ಮಾಡಿದ್ರು ಟ್ರೀಟ್ಮೆಂಟು. ಯಪ್ಪ ಗಾಯ್ಸ್, ನಿಜ ಆ ನರ್ಕ ನಾನು ಯಾವತ್ತೂ ಅಷ್ಟು ನರ್ಕ ನಾನು ಅನುಭವಿಸೇ ಇಲ್ಲ ಬಿಡಿ. ಆವತ್ತು ಆಗಿದ್ದ ಪೇನು ನನ್ನ ಲೈಫಲ್ಲಿ ಮತ್ತೆ ಇನ್ಯಾವತ್ತೂ ಆಗಿಲ್ಲ. ನನಗೆ ನಾರ್ಮಲ್ಲು ಫಸ್ಟು ನನ್ನ ಮಗಳು ಹುಟ್ಟಬೇಕಾದ್ರೇ ಅವಳಿಗೆ ಪೇಯ್ನೇ ಬಂದಿಲ್ಲ. ನನಗೆ ನಾರ್ಮಲ್ ಡೆಲಿವರಿ ಪೇಯ್ನು ಹೆಂಗಿರುತ್ತೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ನಾರ್ಮಲ್ಲು <clears throat> ಎಲ್ಲರೂ ಡೆಲಿವರಿ ಪೇಯ್ನ್ಸ್ ಅಂತ ಹೇಳ್ತಾರಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಯಾಕಂದರೆ ನನಗೆ ಪೇಯ್ನೇ ಬಂದಿಲ್ಲ. ಪೇಯ್ನ್ ಬಂದಿಲ್ಲ ಅಂತಲೇ ನನಗೆ ಸಿಸರಿನ್ ಮಾಡಿದ್ದು. 10 ತಿಂಗಳು ತುಂಬೋಗಿ ಒಂದು ವಾರ ನೋಡಿದ್ರು, ಆದ್ರೂ ನನಗೆ ಡೆಲಿವರಿ ಆಗಿಲ್ಲ ಅಂತಲೇ 10 ತಿಂಗಳು ತುಂಬಿ 10 ದಿನಕ್ಕೆ ನನಗೆ ಸಿಸರಿನ್ ಮಾಡಿದ್ದು. ಹಂಗಾಗಿ ನನಗೆ ಆ ಪೇಯ್ನ್ ಏನಂತ ಗೊತ್ತಿರಲಿಲ್ಲ. ಈ ಪೇಯ್ನ್ abortion pain ಬಂದು ನಾರ್ಮಲ್ ಡೆಲಿವರಿ ಪೇಯ್ನ್ಗಿಂತ ಡಬ್ಬಲ್ ಪೇಯ್ನ್ ಇರುತ್ತಂತೆ. ಯಪ್ಪ ಯಾಕೆ ಹೇಳ್ತೀರಂದರೆ ನನಗೆ ಅದರಲ್ಲೂ ಏನು ಗೊತ್ತಾ, ಅದು ನನ್ನ ಲಕ್ ಅನ್ಕೋತೀರೋ ಏನೋ ಗೊತ್ತಿಲ್ಲ.
ಎಲ್ಲರಿಗೂ ಅಷ್ಟೇ, ಅದು ಟ್ರೀಟ್ಮೆಂಟ್ ಕೊಟ್ಟಾಗ, ಟ್ರೀಟ್ಮೆಂಟ್ ಅವರು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಅವ್ರು ನನಗೆ 11 ಗಂಟೆಗೆ, ಇವಾಗ 11 ಗಂಟೆ 10 ಗಂಟೆಗೆ ನಾವು ಹೋಗಿದ್ದು, ಆ ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಮಾಡೋಷ್ಟ್ರಲ್ಲಿ 11 ಗಂಟೆ ಆಗಿದ್ದು. ಇವಾಗ ನಿನಗೆ 10 ಗಂಟೆಗೆ, ನಾವು 11 ಗಂಟೆಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ರಾತ್ರಿ 8 ಗಂಟೆಗೆ ನಿನಗೆ ಪೇಯ್ನ್ಸ್ ಸ್ಟಾರ್ಟ್ ಆಗುತ್ತೆ, ಅಮ್ಮಮ್ಮ ಅಂದರೆ 1 ಗಂಟೆ ಒಳಗಡೆ ನಿನಗೆ ಡೆಲಿವರಿ ಆಗ್ಬೋದು ಅಂತ ಹೇಳಿದ್ದು. ರಾತ್ರಿ ಮಧ್ಯರಾತ್ರಿ 1 ಗಂಟೆಗೆ ನಿನಗೆ ಡೆಲಿವರಿ ಆಗುತ್ತೆ ಅಂತ ಹೇಳಿದರು. ಆದರೆ ನಾನು ಹೋಗಿದ್ದು 11 ಗಂಟೆಯಲ್ಲಲ್ವಾ, ಪೇಯ್ನ್ ಹೆಂಗೆ ಆಗ್ತಿದೆ ಅಂದರೆ ನನಗೆ ತಡಿಯೋಕೆ ಆಗ್ತಾಯಿಲ್ಲ. 12 ಗಂಟೆಗೆ 1 ಅವರ್ಗೆ ಸ್ಟಾರ್ಟ್ ಆಗೋಯ್ತು ನನಗೆ ಪೇಯ್ನು. ಡಾಕ್ಟ್ರಿಗೆ ಹೇಳ್ತಾಯಿದ್ರೆ ಅವ್ರು ಏನು ಹೇಳ್ತವ್ರೆ, ನೀನು ನಾಟಕ ಆಡ್ತಾಯಿದ್ಯಾ, ನಾನು ಎಷ್ಟು ಡೆಲಿವರಿ ಮಾಡಿಲ್ಲ, ನೀನು ಇಷ್ಟೊಂದು ಇದಕ್ಕೇ ಹಿಂಗೆ ಅಂದ್ಬಿಟ್ರೆ ಇನ್ನೂ ಪೇಯ್ನ್ಸ್ ಬರುತ್ತೆ, ಅವಾಗ ನೀನು ತಡ್ಕೊಳ್ಳಲ್ಲ ನೀನು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವ್ರು ನನಗೆ ಬೈತಾ ಇದ್ದಾರೆ. ನನಗೆ ಆಗ್ತಾಯಿಲ್ಲ ತಡ್ಕೊಳ್ಳೋಕ್ಕೆ. ನಾನು ಸ್ವಲ್ಪ ಸ್ಟ್ರಾಂಗಾಗೇ ಇದ್ದೀನಿ ಗೈಸ್, ನಾನು ಸ್ಟ್ರಾಂಗಾಗಿದ್ದೆ. ಯಾಕಂದರೆ ನನ್ನ ಮಗಳು ಡೆಲಿವರಿಯಲ್ಲೂ ಎಲ್ಲರೂ ರೇಗಿಸ್ತಿದ್ರು, ನೀನು ಪೇಷೆಂಟ್ ಥರ ಇರು, ಏನು ಹಿಂಗೆ ಓಡಾಡ್ತೀಯ, ಹಂಗೆ ಹಿಂಗೆ ಅಂತೆಲ್ಲನೂ. ನಾನು ಅಷ್ಟು ಸ್ಟ್ರಾಂಗಾಗಿರೋಳು, ಆ ಥರ ಆಡ್ತಾಯಿದ್ನಲ್ಲ. ನಮ್ಮ ಮನೇಲಿ ನನ್ನ ಹಸ್ಬೆಂಡ್ಗೂ ಅಷ್ಟೇ, ನಮ್ಮ ಅಮ್ಮಗೂ ಅಷ್ಟೇ ಡೌಟ್ ಬಂತು, ಯಾಕೆ ಇಷ್ಟೊಂದು ಪೇಯ್ನ್ ಆಗ್ತೈತೆ ಅಂತ ಅಂದ್ಬಿಟ್ಟು. ನನ್ನ ಹಸ್ಬೆಂಡ್ ಅಂತೂ ಫುಲ್ ಹತ್ಕೊಂಡೇ ಬಿಟ್ರು ಅವತ್ತು. ಆಮೇಲೆ ಹೋಗ್ಬಿಟ್ಟು ಡಾಕ್ಟ್ರ್ ಹತ್ರ ಜಗಳನೇ ಮಾಡಿಬಿಟ್ರು. ಅವಳು ಅಷ್ಟೊಂದು ಪೇಯ್ನ್ ಅಂತ ಹೇಳ್ತಾ ಇದ್ದಾಳಲ್ಲ, ಏನು ಅಂತ ಚೆಕ್ ಮಾಡಿ, ನೀವು ಚೆಕ್ ಮಾಡ್ದಿರಾ ಇಲ್ಲ ನಾಟಕ ಹಂಗೆ ಹಿಂಗೆ ಅಂತಂದರೆ ಹೆಂಗೆ ಅಂತಂದ್ಬಿಟ್ಟು ಫುಲ್ಲು ಹೋಗ್ಬಿಟ್ಟು ಜಗಳ ಮಾಡಿಬಿಟ್ರು. ಅವ್ರು ಏನೋ ಊಟಕ್ಕೆ ಹೋಗಿದ್ದಂತೆ 1.5 ಗಂಟೆ. ಅವರು 12 ಗಂಟೇಲಿ ನನಗೆ ಪೇಯ್ನ್ ಸ್ಟಾರ್ಟ್ ಆಗಿದ್ದು, ಮತ್ತೆ ಬಂದು ಮಾತಾಡಿಬಿಟ್ಟು ಹೊಲ್ಟೋದ್ರು. 1.5 ಆಗಿದೆ, ಅವ್ರು ಊಟಕ್ಕೆ ಹೋಗಿದ್ದಾರೆ. ನನ್ನ ಕೈಲಿ ಆಗ್ತಾಯಿಲ್ಲ ಫುಲ್ಲು. ಹೆಂಗೆ ಅಂತಂದರೆ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಫುಲ್ಲು ಪೇಯ್ನ್ಗೆ ಅಳ್ತಾಯಿದ್ದೀನಿ ಫುಲ್ಲೂ. ಬ್ಲೀಡಿಂಗ್ ಬೇರೆ ಸ್ಟಾರ್ಟ್ ಆಗೋಯ್ತು ನನಗೆ, ಫುಲ್ಲು ಬ್ಲೀಡಿಂಗು ಹೆವಿ ಮಲ್ಕೊಂಡ್ರ ಹತ್ರನೇ ಹೋಗ್ತಾಯಿದೆ. ಆಮೇಲೆ ನನ್ನ ಹಸ್ಬೆಂಡ್ಗೆ ಫುಲ್ಲು ಭಯ ಬಂದುಬಿಟ್ಟು ಆ ಡಾಕ್ಟ್ರ್ ಎಲ್ಲಿದ್ದಾರೋ ಅಲ್ಲಿಗೆ ಹೋಗಿ ಹುಡ್ಕೊಂಡು ಹೋಗ್ಬಿಟ್ಟು ಬೈದ್ಬಿಟ್ರು ಅವ್ರಿಗೆ. ಬೈದ್ಬಿಟ್ಟು ಅಲ್ಲಿ ಹೆಂಗೆಂಗೋ ಆಡ್ತಾಯಿದ್ದಾರೆ, ಬಂದು ಫಸ್ಟು ನೋಡ್ತೀರಾ ಇಲ್ವಾ ಅಂತ. ಅವ್ರು ಏನು ರೀ ಊಟ ಮಾಡೋಕ್ಕೂ ಬಿಡಲ್ಲ ನೀವು, ಹಿಂಗೆ ಆಡ್ತಾಯಿದ್ದೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವರು ಬೈದ್ಬಿಟ್ಟು ಬಂದಿದ್ದಾರೆ. ಬಂದ್ಬಿಟ್ಟು ಚೆಕ್ ಮಾಡಿದ್ರೆ ಮಗು ಆಲ್ರೆಡಿ ಆಚೆ ಬರ್ತಾಯಿದೆ. ನಾರ್ಮಲ್ ಡೆಲಿವರಿ ಹೆಂಗಾಗುತ್ತೆ ಆ ಥರ ಬರ್ತಾಯಿದೆ. ಆವಾಗ ಡಾಕ್ಟ್ರಿಗೆ ಶಾಕ್ ಆಗೋಯ್ತು. ನಿಜ ಈ ಥರ ನಾವು ಮಾಡೋ ಕೇಸಸ್ ಒಬ್ಬೊಬ್ರಿಗೆ 3 ದಿನ ಆದ್ರೂ ಡೆಲಿವರಿ ಆಗಲ್ಲ, ಮಿನಿಮಮ್ಮು ಒಂದು ದಿನ ತಗೊಂಡೇ ತಗೊಳುತ್ತೆ, ನಿಮಗೇನು ಇಷ್ಟು ಬೇಗ ಆಗ್ತೈತೆ ಅಂತ ಡಾಕ್ಟ್ರೇ ಶಾಕ್ ಆಗೋದ್ರು. ಶಾಕ್ ಆಗಿಬಿಟ್ಟು ನನಗಿನ್ನೇನು 2 ಗಂಟೆ ಅಷ್ಟರಲ್ಲಿ ಡೆಲಿವರಿನೂ ಆಗೋಯ್ತು. ಅವರೇ ಶಾಕ್ ಆಯಿತು, ಅದಕ್ಕೆ ನಿನ್ಗೆ ಇಷ್ಟೊಂದು ಪೇಯ್ನ್ ಬಂದಿರೋದು, ಇಷ್ಟು ಬೇಗ ಡೆಲಿವರಿ ಆಗೋದಕ್ಕೇನೋ ಅಂತೇಳ್ಬಿಟ್ಟು ಅವರು ಡಾಕ್ಟ್ರ್ ಅದೇ ಕೇಳಿದರು, ನಿನಗೆ ಇಷ್ಟು ಬೇಗ ಡೆಲಿವರಿ ಆಯ್ತಲ್ವಾ, ಫಸ್ಟ್ನೇದು ಏನಕ್ಕೆ ನಿನಗೆ ಸಿ ಸೆಕ್ಷನ್ ಮಾಡಿದ್ದು ಅಂತ ಕೇಳ್ತಾವ್ರು ಅವರು. ಫಸ್ಟ್ನೇದು ಏನಕ್ಕೆ ಸಿ ಸೆಕ್ಷನ್ ಮಾಡಿದ್ದು ಅಂತಂದರೆ, ನನಗೆ ಈ ಥರ ಪೇಯ್ನೇ ಬಂದಿಲ್ಲ ಮೇಡಮ್ ಅಂತಂದರೆ, ಅವ್ರು ಪೇಯ್ನ್ ಬರೋ ಥರ ನಿನಗೇನು ಇಂಜೆಕ್ಷನ್ ಕೊಟ್ಟಿಲ್ವಾ ಅಂತ ಕೇಳಿದ್ರು. ನನಗೆ ಫಸ್ಟ್ನೇ ಮಗು ನಿಜ ಅವರು ಪೇಯ್ನ್ ಬಂದಿಲ್ಲ ಅಂತ ಅವ್ರು ನನಗೆ ಯಾವ ಇಂಜೆಕ್ಷನ್ನು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಹಾಗೆ ಪೇಯ್ನ್ ಬರ್ತಾ ಇಲ್ಲಲ್ಲ, ಸರಿ ಆಯಿತು. ಮಗುನೂ ಬೇರೆ 3.800 ಗ್ರಾಮ್ಸ್ ಬೇರೆ ಇದ್ಲು ನನ್ನ ಮಗಳು. ಅದಕ್ಕೇ ಡೆಲಿವರಿ ಮಾಡಿಬಿಡೋಣ ಅವಳಿಗೆ ಅಂತೇಳ್ಬಿಟ್ಟು C-ಸೆಕ್ಷನ್ ಮಾಡಿಬಿಟ್ಟು ತೆಗೆದುಬಿಡೋಣ ಅಂತ ಅವಳಿಗೆ ತೆಗೆದಿದ್ದು. ಅದರಿಂದ ನನಗೆ ನಾರ್ಮಲ್ ಪೇಯ್ನ್ಸ್ ಗೊತ್ತಿರಲಿಲ್ಲ. ಈ ಪೇಯ್ನ್ಗೆ ಯಪ್ಪ, ಯಾವ ನಾರ್ಮಲ್ಲು ಬೇಡ, ಆ ಥರ ಕೂಯಿಸ್ಕೊಂಡು ಹೋಗ್ಬಿಡೋಣ ಅನ್ನೋ ಥರ ಅನ್ನಿಸ್ಬಿಟ್ಟಿತ್ತು. ಮತ್ತು ಡಿಲೆವರಿ ಆಯಿತು, ಮಗು ಆಚೆ ಬಂತು, ಬಾಯ್ ಬೇಬಿ ಆಗಿತ್ತು. ಡಾಕ್ಟ್ರು ನೋಡಿದ ತಕ್ಷಣ ಫಸ್ಟ್ನೇ ಮಗು ಯಾವುದಮ್ಮ ಅಂದರು. ಗರ್ಲ್ ಬೇಬಿ ಅಂತಂದೆ. ನೋಡಿ ಇದು ಬಾಯ್ ಬೇಬಿ ಆಗಿದೆ ಅಂತ ಅಂದರು. ಏನು ಮಾಡೋಕ್ಕಾಗಲ್ಲ, ಬಾಯ್ ಬೇಬಿ ಆದ್ರೂ ಅದಕ್ಕೆಲ್ಲ ಅಬ್ನಾರ್ಮಲ್ ಇದಲ್ವಾ, ನಾರ್ಮಲಾಗಿ ಇದ್ದಿದ್ದರೆ ಕಂಟಿನ್ಯೂ ಮಾಡ್ತಾಯಿದ್ವಿ. ಅಬ್ನಾರ್ಮಲ್ಲು ಅದು ನಮ್ಮ ಹಣೆ ಬರದಲ್ಲಿ ಆ ಮಗು ಇರಲಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಆವಾಗ ಸ್ವಲ್ಪ ತುಂಬಾ ಪೇಯ್ನ್ ಆಯಿತು. ಯಾಕಂದರೆ ನಮ್ಮ ಮನೇಲಿ ಗಂಡು ಮಗು ಬೇಕಿತ್ತು. ನಮ್ಮ ಭಾವವ್ರಿಗೂ ಹೆಣ್ಮಕ್ಳಿದ್ರು ಇಬ್ಬರು, ನಮಗಾದರೂ ಒಂದು ಗಂಡು ಮಗು ಆಗುತ್ತೆ ಅನ್ನೋ ಆಸೆ ಒಂದಿತ್ತು ನಮ್ಮ ಅತ್ತೆಯವ್ರಿಗೆ. ಅದರಿಂದ ನಮ್ಮ ಅತ್ತೆ ಫಸ್ಟೇ ಹೇಳಿದ್ಲು, ಇವಳಿಗಾದರೆ ಗಂಡು ಮಗುನೇ ಆಗೋದು ಅಂತ ಫಸ್ಟೇ ಅಂದಿದ್ರಂತೆ ಹಾಸ್ಪಿಟ್ಲಲ್ಲಿ. ಹಾಸ್ಪಿಟ್ಲಿಗೆ ಹೋಗೋಕೆ ಮುಂಚೆ ಅವಳಿಗೆ ಗಂಡು ಮಗುನೇ ಆಗುತ್ತೆ ನೋಡ್ಕೊ ಅಂತ. ಅವರು ಅಷ್ಟು ನಂಬಿಕೆ ಇಟ್ಟಿದ್ರು ನನ್ನ ಮೇಲೆ, ನನಗೆ ಗಂಡು ಮಗು ಪಕ್ಕ ಆಗುತ್ತೆ ಅಂತ. ಆಮೇಲೆ ಡೆಲಿವರಿ ಆಯಿತು. ಆಗಿ 1 ಅವರು ಅಲ್ಲಿ ಹಾಸ್ಪಿಟ್ಲಲ್ಲಿ ಅವರು ಅಬ್ಸರ್ವೇಷನಲ್ಲಿ ಇಡಬೇಕು ಅಂತೇಳ್ಬಿಟ್ಟು 4 ಗಂಟೆವರೆಗೂ ಅಲ್ಲೇ ಇಟ್ಕೊಂಡಿದ್ರು. 4 ಗಂಟೆ ಆದಮೇಲೆ ನನ್ನ ಡಿಸ್ಚಾರ್ಜ್ ಮಾಡಿದ್ರು. ಒಂದೇ ದಿನ ಹಾಸ್ಪಿಟ್ಲಿಗೆ ಬೆಳಗ್ಗೆ ಹೋದೆ, ರಾತ್ರಿಗೆಲ್ಲ ಮನೆಗೆ ಬಂದುಬಿಟ್ಟೆ, ಸಂಜೆ ಎಲ್ಲ ಮನೆಯಲ್ಲಿದ್ದೆ ಅಷ್ಟೇ. ನಾರ್ಮಲ್ ಅದು ಏನಂದರೆ ನಾರ್ಮಲ್ ಡೆಲಿವರಿ ಪೇಯ್ನ್ಸು ಆ ಟೈಮ್ಗೆ ಅಷ್ಟೇ ನೋವು ತಿಂದೆ. ಆಮೇಲೆ ನನಗದು ನೋವು ಅಂತ ಅನಿಸಿಲ್ಲ, ಏನೂ ಪ್ರಾಬ್ಲಮ್ ಅನಿಸಿಲ್ಲ. ಅದು ಚೆನ್ನಾಗೇ ಆರಾಮಾಗೇ ಓಡಾಡಿಕೊಂಡು ನಾರ್ಮಲ್ಲಾಗಿದ್ದೆ. ಅದೇ ಸಿಸರಿನ್ ಮಾಡ್ತಾರಲ್ಲ, ಸಿಸರಿನ್ ಮಾಡೋವರೆಗೂ ನಾವು ಚೆನ್ನಾಗಿರ್ತೀವಿ. ಸಿಸರಿನ್ ಮಾಡಿದ್ಮೇಲೆ ನಮಗೆ ನಡಿಯೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ. ಅದು ಒಂದು ನನಗೆ ಗೊತ್ತಾಯಿತು. ಅದಕ್ಕೆ ಮುಂಚೆ ನೋವು ಇರಲ್ಲ, ಆಮೇಲೆ ನೋವು ಪಡಬೇಕು. ಇದು ಫಸ್ಟ್ ನೋವು ಪಡ್ತೀವಿ, ಆಮೇಲೆ ಆರಾಮಾಗಿರ್ತೀವಿ ಅನ್ನೋದು ಅದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಇದು ಒಂದು ಎಕ್ಸ್ಪೀರಿಯೆನ್ಸು ಆಯಿತು ನನಗೆ, ಎರಡು ಎಕ್ಸ್ಪೀರಿಯೆನ್ಸು ಆಯಿತು. ಆದರೆ ನನ್ನ ಬೇಬಿಗೆ ಆ ಪ್ರಾಬ್ಲಮ್ ಇದ್ದಿದ್ದಕ್ಕೇ ನನಗೆ 5 ತಿಂಗಳಿಗೆ abortion ಮಾಡಿದ್ದು. ಅದಷ್ಟೇ ಪ್ರಾಬ್ಲಮ್ಮು. ಇಲ್ಲ ಅಂದಿದ್ರೆ, ಅದೇನೂ ಪ್ರಾಬ್ಲಮ್ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನನ್ನ ಮಗ ಒಂದು 5 ವರ್ಷ ಮಗು ಆಗ್ತಿದ್ದ ಆರಾಮಾಗಿ. ಈ ಇನ್ನೊಂದು ಪ್ಲ್ಯಾನ್ ಮಾಡ್ತಾಯಿರಲಿಲ್ಲ, ಆಪ್ರೇಷನ್ ಮಾಡಿಸ್ಕೊಂಡು ಸೈಲೆಂಟಾಗಿ ಇರ್ತಿದ್ದೆ. ಇಷ್ಟೇ ಪ್ರಾಬ್ಲಮ್ ಅಂದರೆ ಅಬ್ನಾರ್ಮಲ್ಲು. ಅದು ನಾನು ಒಂದು ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ದೆ, ಅದರಲ್ಲಿ ನನ್ನ ಮಗುಗೆ ಏನು ಪ್ರಾಬ್ಲಮ್ ಆಗಿದೆ ಅಂತೇಳ್ಬಿಟ್ಟು ನಿಮಗೆ ಫೋಟೋ ಸಮೇತ ಅದರಲ್ಲಿ ತೋರಿಸಿದ್ದೀನಿ. ನೀವು ನೋಡಿಲ್ಲ ಅಂತಂದರೆ ಆ ವಿಡಿಯೋ ಹೋಗ್ಬಿಟ್ಟು ನಾನು ಅದನ್ನು ಲಿಂಕ್ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ನೋಡಿ. ಅದರಲ್ಲಿ ನನ್ನ ಮಗುಗೆ ಏನು ಪ್ರಾಬ್ಲಮ್ ಆಗಿತ್ತು ಅಂತೇಳ್ಬಿಟ್ಟು ನಾನು ಅದರಲ್ಲಿ ಕೊಟ್ಟಿದ್ದೀನಿ. ಇಷ್ಟೇ ಗೈಸ್ ನಂದು ಸ್ಟೋರಿ, abortion ಆಗಿದ್ದು ಸ್ಟೋರಿ ಇಷ್ಟೇ. ಇನ್ನು ಏನಿಲ್ಲ, ಅದೊಂದು ಪ್ರಾಬ್ಲಮಿಂದ ಅಷ್ಟೇ. ನಾನು 5 ತಿಂಗಳಿಗೇ ಗೊತ್ತಾಗಿರೋದ್ರಿಂದ ಎಷ್ಟೋ ಜನಕ್ಕೆ ಪಾಪ ಗೊತ್ತಿಲ್ದಿರ ಅವರೆಷ್ಟು ಕಷ್ಟಪಡ್ತಾರೆ. ನನ್ನ ಕ್ಲೋಸ್ ಫ್ರೆಂಡ್ಸ್ ಸರ್ಕಲಲ್ಲೇನೇ ಇದ್ದಾರೆ ಅವರು. ಇವಾಗ ಮಗು 11 ವರ್ಷ 12 ವರ್ಷ ಮಗು ಆದ್ರೂ ಅದಕ್ಕೆ ಬಾತ್ರೂಮ್ ಮಾಡಿಸೋದೇ ಆಗಲಿ, ಅದ್ರ ಸ್ನಾನ ಮಾಡಿಸೋದೇ ಆಗಲಿ, ಒಂದು ಟಾಯ್ಲೆಟ್ಗೆ ಹೋಗ್ಬೇಕಂದ್ರೆ ಆಚೆಗೆ ಎತ್ಕೊಂಡು ಹೋಗಬೇಕು, ಎತ್ಕೊಂಬರ್ಬೇಕು. ಮಕ್ಕಳಲ್ಲಿ ನಮಗೇನು ಗೊತ್ತಾಗಲ್ಲ ಗೈಸ್. ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ತುಂಬ ಚಿಕ್ಕವರು, ಸಣ್ಣ ಮಕ್ಕಳಿಗೆ ನಾವೆಷ್ಟು ಮಲ್ಕೊಂಡಿರೋ ಹತ್ರ ಸೇವೆ ಮಾಡಿದ್ರು ನಮಗೇನು ಅನಿಸಲ್ಲ. ಅದೇ ಒಂದು 10 ವರ್ಷ ಮಕ್ಕಳು ಆಗಿಬಿಟ್ರೆ ಅವರು ಗಂಡು ಮಕ್ಕಳು ಎಲ್ಲ ದೊಡ್ಡೋರಾಗ್ಬಿಟ್ಟಿರ್ತಾರೆ. ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ ದೊಡ್ಡೋರಾದಮೇಲೆ ಅವ್ರನ್ನ ಅದೆಲ್ಲ ಅವ್ರು ಬಾತ್ರೂಮ್ ಮಾಡೋದಾಗಲಿ, ಕ್ಲೀನ್ ಮಾಡೋಕ್ಕೆ, ತೊಳೆಯೋಕ್ಕೆ ನಮಗೂ ಒಂಥರ ಕಷ್ಟ ಅನಿಸುತ್ತೆ. ಅದೆಲ್ಲ ಅಷ್ಟೊಂದು ಇಷ್ಟನೂ ಆಗಲ್ಲ, ಚೆನ್ನಾಗಿರಲ್ಲ. ಅದೆಲ್ಲ ಅವಾಗ ನಾವು ಬೇಜಾರಾಗುತ್ತಲ್ಲ, ಆ ಬೇಜಾರೆಲ್ಲ ನಾನು ಅದನ್ನು ಯೋಚನೆ ಮಾಡಿದೆ. ಆವಾಗೆಲ್ಲ ಅದನ್ನು ಕಣ್ಣಲ್ಲೂ ನೋಡಿದ್ದೀನಿ. ನನ್ನ ಫ್ರೆಂಡಿಗೆ ಕೇಳಿದೆ ನಾನು, ನೋಡು ಈ ಥರ ನನಗಾಗಿದೆ ಅಂದರೆ ಅವಳು ಫಸ್ಟು ಅಂದಿದ್ದು ಒಂದೇ ಮಾತು, ಫಸ್ಟು ತೆಗೆಸ್ಬಿಡು, ನಿನಗೆ ನಿನ್ನ ಪುಣ್ಯ ನಿನಗೆ ಗೊತ್ತಾಗಿರೋದು, ನಾನು ಪಡ್ತಾ ಇರೋ ನರಕನ ನೀನು ಪಡೋಕ್ಕೆ ಹೋಗಬೇಡ, ಫಸ್ಟು ತೆಗೆಸ್ಬಿಡು. ಅವಳು ಹಂಗೆ ಅಂದ್ಲು. ಯಾಕಂದರೆ ಅವಳಿಗೆ ಆಲ್ರೆಡಿ ಅವಳು ಅದನ್ನು ಕಷ್ಟಪಟ್ಟು ಅವಳಿಗೆ ಕಷ್ಟ ಗೊತ್ತಾಗಿದೆ, ಎಷ್ಟು ಕಷ್ಟ ಇದೆ ಅನ್ನೋದನ್ನು ಅವಳು ಪಟ್ಟಿದ್ದು ನನಗೆ ಹೇಳಿದ್ಲು. ತುಂಬಾ ಕಷ್ಟ ಇದೆ ನಮ್ಗೆ ಇವಾಗ ಚಿಕ್ಕ ಮಕ್ಕಳಲ್ಲಿ ಏನೂ ಅನಿಸಲ್ಲ, ಇವಾಗ ಅವರು ದೊಡ್ಡೋರು ಆಗ್ತಾ ಆಗ್ತಾ ತುಂಬ ಕಷ್ಟ ಅನಿಸುತ್ತೆ. ಇವಾಗ ನಾರ್ಮಲ್ ನಾವು ಊಟ ಮಾಡೋ ಥರ ಮಾಡ್ತಾರೆ ಅವರೂ. ಬಾತ್ರೂಮ್ಗೆ ಹೋಗೋದು ಎಲ್ಲನೂ ಮಕ್ಕಳ ಥರ ಇರಲ್ಲ, ನಾವು ದೊಡ್ಡೋರು ಹೆಂಗಿರುತ್ತೆ ಹಂಗೆ ಮಾಡ್ತಾರೆ ಅವರು. ಅದನ್ನೆಲ್ಲ ಎತ್ತಾಕ್ಬೇಕಲ್ವ ಗೈಸ್ ನಾವು ಮನೆ ಒಳಗಡೆನೆ. ಇವಾಗ ಯಾರಾದರೂ ನೆಂಟರು ಬಂದಿರಿದ್ರು, ಯಾರೋ ಒಬ್ರು ಬಂದಿದ್ದರು, ಮನೇಲಿ ಅವ್ರು ಗಲೀಜು ಮಾಡ್ಕೊಂಬಿಟ್ರು ಅಂದರೆ ಮನೆಯೆಲ್ಲ ಒಂಥರ ಹೆಂಗಾಗ್ಬಿಡುತ್ತೆ. ಅದೊಂಥರ ಕ್ಲೀನ್ ಅವ್ರ ಮುಂದೆ ಎಲ್ಲ ನಮಗೂ ಮುಜುಗರ ಆಗೋದು, ಅದೆಲ್ಲ ಎಷ್ಟು ಚೆನ್ನಾಗಿರಲ್ಲ, ಅವೆಲ್ಲ ತುಂಬ ತಲೆನೋವೆ. ಆದ್ದರಿಂದ ಅವಳು ಫಸ್ಟು ನನಗೆ ಸಜೆಸ್ಟ್ ಮಾಡಿದ್ದು ತೆಗೆಸು ಅಂತ. ಆದ್ದರಿಂದ ನಾನು ಅದನ್ನು ತೆಗೆಸಿದ್ದು. ಹಾಸ್ಪಿಟ್ಲಲ್ಲೂ ಅಷ್ಟೇ ಡಾಕ್ಟರು ಎಲ್ಲ ಸಜೆಸ್ಟ್ ಮಾಡಿದ್ದಕ್ಕೇ ಅದು abortion ಮಾಡಿದ್ದಷ್ಟೇ, ನಾವಾಗ ನಾವೇ abortion ಮಾಡಿಸಿದ್ದು. ಮಗುಗೆ ಅದು ಪ್ರಾಬ್ಲಮ್ ಇದ್ದಿದ್ದರಿಂದ. ಅಂದರೆ ಮಗು ಹುಟ್ಟೋ ಟೈಮಲ್ಲಿ ಡೆತ್ ಆಗಿತ್ತದು, ಡೆತ್ ಆಗಿಬಿಟ್ಟೆ ಬಂದಿದ್ದು 5 ತಿಂಗಳಿಗೆ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ನಿಮ್ಮ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಓಕೆ, ಲೈಕ್ ಶೇರ್ ಕಮೆಂಟ್ ಮಾಡಿ, ಮಿಸ್ ಮಾಡ್ದಿರಾ. ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.